ಇಡೀ ದೇಶದಲ್ಲೇ ಕರ್ನಾಟಕ ಬಿಜೆಪಿ ಅತ್ಯಂತ ಭ್ರಷ್ಟ ಪಕ್ಷ. ಬಿಜೆಪಿಯ ಭ್ರಷ್ಟಾಚಾರವನ್ನು ಬಯಲು ಮಾಡಲು ಅವರೇ ಕರೀತಾ ಇದ್ದಾರೆ. ಈಗ ನಾವು ನಮ್ಮ ಶಕ್ತಿ ತೋರಿಸ್ತೇವೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿದರು. ನಮ್ಮ ಜಾಹೀರಾತುಗಳ ಬಗ್ಗೆ ಬಿಜೆಪಿಯವರು ಖಾಸಗಿ ದೂರು ನೀಡಿದ್ದಾರೆ. ನಾವು ಸುಮ್ಮನೆ ಜಾಹೀರಾತು ನೀಡಿಲ್ಲ. ಬಿಜೆಪಿ ನಾಯಕರ, ಸಚಿವರ ಹೇಳಿಕೆಗಳ ಆಧಾರದ ಮೇಲೆ ಹಾಗೂ ಮಾಧ್ಯಮಗಳಲ್ಲಿ ಬಂದ ವರದಿಯನ್ನು ಆಧರಿಸಿ ಹಿಂದಿನ ರಾಜ್ಯ ಬಿಜೆಪಿ ಸರ್ಕಾರದ ಹಗರಣಗಳ ಬಗ್ಗೆ ಪತ್ರಿಕಾ ಜಾಹೀರಾತು ನೀಡಿದ್ದೇವೆ. ಇದನ್ನೆಲ್ಲ ನಾವು ಸಾಬೀತು ಮಾಡ್ತೇವೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ವ್ಯಕ್ತಪಡಿಸಿದರು.
ಬಿಜೆಪಿ ಅವರು ಇದಾರಲ್ಲ, ಭ್ರಷ್ಟ ಬಿಜೆಪಿ, ಇಡೀ ದೇಶದಲ್ಲೇ ಕರ್ನಾಟಕ ರಾಜ್ಯ ಭ್ರಷ್ಟ ಬಿಜೆಪಿ. ನಮಗೂ ಗೊತ್ತಿದೆ. ನಾವೇನೋ ಹೋಗಿ ಅಂತಿದ್ರೆ ಅವರು ನಮ್ಮನ್ನ ಬೈಲ್ ಮಾಡ್ಲಿ ಬೈಲ್ ಮಾಡ್ಲಿ ಅಂತ ನಮ್ಮನ್ನ ಕರೀತಾ ಇದ್ದಾರೆ. They are calling us. ನಾವು ಅದನ್ನ ತೋರಿಸ್ತೀವಿ, ನಮ್ಮದನ್ನು ನಾವು ತೋರಿಸ್ತೀವಿ ಏನು ಅಂತ. ಈಗ ಇವತ್ತೇನು ನಮ್ಗೆ ಪ್ರೈವೇಟ್ ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಇದು ಎತ್ತಾಳು ಎತ್ತಾಳು ನೋಡಿ,
ಏಯ್ ಏಯ್, ಹಂಗ್ ಮಾಡಿದ್ರೆ ತಪ್ಪಲ್ವೇನೋ?
ಶಾಸಕ ಯತ್ನಾಳ್ ಆರೋಪ, ಸಿಎಂ ಸ್ಥಾನಕ್ಕೆ ಎರಡೂವರೆ ಸಾವಿರ ಕೋಟಿ ಅವರು ಹೇಳಿದ್ರು.
ಒಂಚೂರು ಹಿಂದೆ ತಗೊಳ ಪ್ಲೀಸ್ ಪ್ಲೀಸ್, ಒಂಚೂರು ಹಿಂದೆ ತಗೊಳ.
ಮಂತ್ರಿ ಸ್ಥಾನಕ್ಕೆ ಎಷ್ಟು ಅಂತ. ಆಮೇಲೆ ಕೆಲವು ಪೇಪರ್ ಅವರು ಪೇಪರ್ ಅವರು ಹೇಳಿದ್ರು, ಕಾಸಿದ್ರೆ ಸರ್ಕಾರದ ಹುದ್ದೆ. ಅವ್ರು ಏನ್ ಹೇಳಿದ್ರು ಅಂದ್ರೆ ನೋಡಿ, ಗೆಜೆಟ್ ಪ್ರೊಬೇಷನರಿ ಹುದ್ದೆಗೆ ಎಪ್ಪತ್ತಿಂದ ಒಂದೂವರೆ ಕೋಟಿ ಕೊಡಬೇಕು ಬಿಜೆಪಿ ಸರ್ಕಾರಕ್ಕೆ, ಉಪ ವಿಭಾಗ ಅಧಿಕಾರಿಗೆ ಒಂದು ಕೋಟಿಯಿಂದ ಒಂದೂವರೆ ಕೋಟಿ, ಡಿವೈಎಸ್ಪಿಗೆ ಎಂಬತ್ತರಿಂದ ಒಂದು ಕೋಟಿ, ತಹಶೀಲ್ದಾರ್ಗೆ ಅರವತ್ತು ಲಕ್ಷದಿಂದ ಎಂಬತ್ತು ಲಕ್ಷ, ಗೆಜೆಟ್ ಪ್ರೊಬೇಷನರಿಗೆ ಅರವತ್ತು, ಸಹಾಯಕ ಅರಣ್ಯಾಧಿಕಾರಿಗೆ ಐವತ್ತು ಲಕ್ಷ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗೆ ನಲವತ್ತರಿಂದ ಒಂದೂವರೆ ಕೋಟಿ, ಸಹಾಯಕ ಇದು ಎಂಬತ್ತ ಪ್ರತಾಪರಿಗೆ ಎಂಬತ್ತು ಲಕ್ಷ, ಸಹಾಯಕ ತೋಟಗಾರಿಕೆ ಅಧಿಕಾರಿಗೆ ಮೂವತ್ತು ಲಕ್ಷ, ಜಿಲ್ಲಾ ಅಲ್ಪಸಂಖ್ಯಾತ ಅಧಿಕಾರಿಗೆ ಮೂವತ್ತು, ವಾಲ್ಮೀಕಿ ಅಂಬೇಡ್ಕರ್ ನಿಮ್ಮ ತಾಲೂಕು ಅಧಿಕಾರಿಗೆ ಮೂವತ್ತು, ಪ್ರಥಮ ದರ್ಜೆ ಸಹಾಯಕರಿಗೆ ಹದಿನೈದರಿಂದ ಇಪ್ಪತ್ತು, ದ್ವಿತೀಯ ದ್ವಿತೀಯ ದರ್ಜೆಯ ಸಹಾಯಕರಿಗೆ ಹತ್ತರಿಂದ ಹದಿನೈದು ಲಕ್ಷ, ಗ್ರೂಪ್ ಸಿಗೆ ಹದಿನೈದು ಲಕ್ಷ, ಗ್ರೂಪ್ ಡಿಗೆ ಚಾಲಕರು ಇತರಿಗೆ ಎಂಟು ಲಕ್ಷ ಅಂತ ಹೇಳಿ ಇದನ್ನ ವರದಿ ವರದಿ ಪ್ರಕರಣದಲ್ಲಿ ಸಿಐಡಿ ನೀಡುವ ವರದಿ ಇರುವ ಮಾಹಿತಿ ಅಂತೇಳಿ.
ಅಮ್ಮ, ಒಂಚೂರು ಡೌನ್ ಅಮ್ಮ, ಸಾರಿ. ಅಯ್ಯೋ, ನೀವ್ ಹಿಂಗ್ ತಳ್ಳಿದ್ರೆ ಹೆಂಗೋ ನಿಂತ್ಕೊಳ್ಳೋದು? ಅಯ್ಯ, ಒಂಚೂರು ಲೋಗ ಮೇಲೆ ತಮ್ಮ, ಲೋಗ ಒಂಚೂರು ಮೇಲೆ ತಮ್ಮ. ಆಡಿಯೋ ಬರಲ್ಲ.
ಆಮೇಲೆ ಸರ್ಕಾರಿ ಹುದ್ದೆಗಳನ್ನು ಕೇಂದ್ರ ಸರ್ಕಾರ, ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಮಾದರಿ ರಾಜ್ಯ ಸರ್ಕಾರ ಕೂಡ ಅದೇ ಮಾದರಿ ಅಳವಡಿಸಿಕೊಳ್ಳಬೇಕು ಅಂತೇಳಿ ಅವರು ಒಬ್ರು ಬರ್ದಿದ್ದಾರೆ.
ಯಾರೋ ನನ್ನ
ಇದೆಲ್ಲ ನ್ಯೂಸ್ ಪೇಪರ್ ಅಲ್ಲಿ
ಮೇಡಮ್ ನಾನು ಕೆಳಗೆ ಇಳ್ತಾ ಇದ್ದೀನಿ.
ಪೇಪರ್ ಅಲ್ಲಿ ಪ್ರಕಟಣೆ ಮಾಡಿದ್ದು, ಅದನ್ನ ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು. ಆ
ಸರ್, ನಿಮ್ಮ ಅಲಿಗೇಷನ್ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಕೋರ್ಟ್ಗೆ ಏನ್ ಕೊಟ್ಟಿದ್ದೀರಾ ಸರ್ ದಾಖಲೆಗಳು?
ನೋಡಿ, ಹೇಳಿದ ಕೇಳಿ, ಎರಡೂವರೆ ಸಾವಿರ ಕೋಟಿ ಸಿಎಂ ಸ್ಥಾನ ಆಫರ್.
ಯತ್ನಾಳಿಂದ ಬಿಜೆಪಿಗೆ ಮುಜುಗರ, ಎಸಿಬಿಗೆ ಕಾಂಗ್ರೆಸ್ ದೂರು.
ಏ ಹಲೋ.
ಯತ್ನಾಳ್ ಹೇಳಿಕೆ ಬಗ್ಗೆ ಉನ್ನತ ತನಿಖೆ ಅಗತ್ಯ ಅಂತ ನಾವು ಹೇಳಿದ್ವಿ.
ಹಾ.
ಸೊ ಇವೆಲ್ಲ ನಾವೆಲ್ಲ ಹೇಳಿದ್ವಿ, ನಮ್ಗೆ ಗೊತ್ತಿದೆ. ಅವರು ಹೇಳಿದ್ದ ನಾವು ಜನರಿಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದೀವಿ.
ಹಾ, ಏನು?
ಆ ನನ್ ಮೇಲೆ ಸಿದ್ದರಾಮಯ್ಯ ಅವ್ರು ಹಾಕಿ, ರಾಹುಲ್ ಗಾಂಧಿನೂ ಹಾಕ್ಬಿಟ್ಟವ್ರೆ, ರಾಹುಲ್ ಗಾಂಧಿನೂ ಹಾಕ್ಬಿಟ್ಟವ್ರೆ, ಏನೋ ದೊಡ್ಡ ಇದು ಬರ್ತದೆ ಅಂತ.
ಹಾ, ಇದೆ ಇದೆ ಇದೆ. ಹಾ. ಹಾ, ಇದು ಮುಗಿದ್ಮೇಲೆ ಮಾಡ್ತೀನಿ ಇರು.
ಈಗ ನಾವೇನ್ ನನ್ಗೆ ಗೊತ್ತಿದೆ, ನಾವು ಯಾರೋ ರೆಡ್ಡಿನೋ ಅಡ್ವೊಕೇಟ್ ಜನರಲ್ ಈಗ ಮನೆಯವರೆಲ್ಲ ಕೂತಿದ್ದ, ಎಕ್ಸ್ಟ್ರಾ ಜೊತೆ ಕೂತಿದ್ದ. ಆ ನಾವು ಸುಮ್ನೆ ನಾವು ಪಾಲಿಟಿಕ್ಸ್ ಮಾಡ್ಬೇಕಾ? ನಮ್ಮನ್ನ ಕರಿತಾ ಇದಾರೆ ಪಾಲಿಟಿಕ್ಸ್ ಮಾಡಿ ಅಂತ, ಪಾಲಿಟಿಕ್ಸ್ ಮಾಡ್ತೀವಿ. ಬರ್ತಾರೆ, ಅವರು ಕೋರ್ಟ್ಗೆ ಗೌರವ ಕೊಡ್ತಾರೆ, ಖಂಡಿತ ಕೋರ್ಟ್ಗೆ ಗೌರವ ಕೊಡ್ತಾರೆ. ನಾನು ಇವತ್ತು ಯಾವ್ದು ಅಂತ ಹೇಳೋದಿಲ್ಲ. We will also respect the court.
Camera ಮುಂದೆ ಎತ್ಬೇಡ ಕಣ, ಹಿಂದೆ ಬರೋ.
We will fight this out. We will prove all this things.